ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ವಿಕಿ ಫ್ರೆಂಡ್ ಜೀವನ್ ಬಂದು ಜೀವಿತ ಜೀವಿತ ಅಂತ ಕರಿತಾ, ನನ್ನ ತಂಗಿನ ಯಾರು ಕಿಡ್ನಾಪ್ ಮಾಡಿರೋದು, ನನ್ನ ತಂಗಿನ ಯಾಕೆ ಕಿಡ್ನಾಪ್ ಮಾಡಿದ್ದೀರಾ, ಜೀವಿತ ಮಾತಾಡಮ್ಮ, ಜೀವಿತ ಜೀವಿತ ಅಂತ ಕೂಗ್ತಾನೆ. ಆಗ ಗನ್ ತಗೊಂಡು ರೌಡಿ ಬರ್ತಾನೆ. ಸರ್, ನನ್ನ ತಂಗಿನ ಬಿಟ್ಬಿಡಿ ಸರ್, ದುಡ್ಡು ಬೇಕಾ ನಾನು ಕೊಡ್ತೀನಿ, ಆದರೆ ಅವಳಿಗೇನು ತೊಂದರೆ ಕೊಡಬೇಡಿ ಸರ್, ಪ್ಲೀಸ್ ನನ್ನ ತಂಗಿನ ಬಿಟ್ಬಿಡಿ ಸರ್ ಅಂತಾನೆ ಜೀವನ್. ನಾನೇನು ತೊಂದರೆ ಕೊಡಲ್ಲ, ನಮ್ಮ ಹುಡುಗರು ಜಾಲಿಯಾಗಿ ಸ್ವಲ್ಪ ಹೊತ್ತು ಟೈಮ್ ಕಳೀತಾರೆ, ಆಮೇಲೆ ಬೇಕಿದ್ದರೂ ಬಿಟ್ಬಿಡ್ತೀವಿ ಅಂತಾನೆ ರೌಡಿ. ಆಗ ಏಯ್ ಅಂತ ಮುಂದೆ ಬರ್ತಾನೆ ಜೀವನ್. ಬರಬೇಡ, ಸುಟ್ಟು ಹಾಕ್ತೀನಿ ಅಂತಾನೆ ರೌಡಿ. ಅವಳನ್ನು ಇನ್ನೂ ಚಿಕ್ಕ ಹುಡುಗಿ ಸರ್, ಅವಳನ್ನು ದಯವಿಟ್ಟು ಬಿಟ್ಬಿಡಿ, ಬೇಕಿದ್ರೆ ನನ್ನ ಸಾಯಿಸಿ ಅಂತಾನೆ ಜೀವನ್. ಯಾರಿಗೆ ಬೇಕು ನಿನ್ನ ಜೀವ, ನೀನು ನಿನ್ನ ಫ್ರೆಂಡ್ ಸೇರಿಕೊಂಡು ಈ ಥರದ್ದೆಲ್ಲ ಎಷ್ಟೊಂದು ಮಾಡಿಲ್ಲ ಅಂತಾನೆ ರೌಡಿ. ಏನು ಹೇಳ್ತಿದ್ದೀರಾ ಅಂತಾನೆ Vicky friend. M L A ಮಗ, ನೀವೆಲ್ಲ ಸೇರಿಕೊಂಡು ಎಷ್ಟು ಜನ ಹೆಣ್ಮಕ್ಳನ್ನು ಹಾಳು ಮಾಡಿಲ್ಲ ಅಂತಾನೆ ರೌಡಿ. ನಾನೇನೂ ಮಾಡಿಲ್ಲ ಸರ್ ಅಂತಾನೆ ಜೀವನ್. ಕಂಡಿದ್ದೀನಿ ಮುಚ್ಚಲೆ, ಸುಳ್ಳು ಬೊಗಳ್ಬೇಡ ಅಂತಾನೆ ರೌಡಿ. ನಿಜವಾಗಿಯೂ ನಾನು ಯಾವ ಹೆಣ್ಮಕ್ಳ ಹತ್ರನೂ ಕೆಟ್ಟದಾಗಿ ನಡ್ಕೊಂಡಿಲ್ಲ ಅಂತಾನೆ ಜೀವನ್. ಮತ್ತೆ ವಿಕ್ಕಿ ಅಂತಾನೆ ರೌಡಿ. ಅವನು ತುಂಬ ಜನ ಹೆಣ್ಮಕ್ಳ ಹತ್ರ ಕೆಟ್ಟದಾಗಿ ನಡ್ಕೊಂಡಿದ್ದಾನೆ, ಈಗಲೂ ಅವನ ಮೇಲೆ ಇದೇ ವಿಚಾರವಾಗಿ ಒಂದು ಕೇಸ್ ಕೂಡ ನಡೀತಿದೆ ಸರ್, ಆದರೆ ನಾನೇನೂ ಮಾಡಿಲ್ಲ ಅಂತಾನೆ ವಿಕ್ಕಿ ಫ್ರೆಂಡ್ ಜೀವನ್. ಹೌದಾ, ಹಾಗಿದ್ರೆ ಆ ಕೇಸ್ ಬಗ್ಗೆ ನಿಜ ಹೇಳು, ನಿನ್ನ ತಂಗಿನ ಬಿಡ್ತೀವಿ, ಇಲ್ಲ ಅಂದರೆ ಅಂತಾನೆ ರೌಡಿ. ಹೇಳ್ತೀನಿ, ಆದರೆ ಅವಳಿಗೇನು ಮಾಡಬೇಡಿ ಅಂತ ನಡೆದಿರೋದನ್ನು ಎಳೆ ಎಳೆಯಾಗಿ ವಿಕ್ಕಿ ಫ್ರೆಂಡ್ ಹೇಳಿ ಹೇಳಿ ದಯವಿಟ್ಟು ನನ್ನ ತಂಗಿನ ಬಿಟ್ಬಿಡಿ ಅಂತಾನೆ. ಆಗ ಅವನ ತಂಗಿ ಬರ್ತಾಳೆ. ಜೀವಿತ ಅಂತ ಅಳ್ತಾನೆ. ನಿಂತ್ಕೋ ಅಲ್ಲೇ ಅಂತಾಳೆ ಜೀವಿತ. ಆಗ ಭಾರ್ಗವಿ ಬರ್ತಾಳೆ, ಸಂಧ್ಯಾನೂ ಬರ್ತಾಳೆ. ಅವರನ್ನು ನೋಡಿ ಶಾಕ್ ಆಗ್ತಾನೆ ಜೀವನ್. ಈಚೆ ವಿಕ್ಕಿ ಮತ್ತು ಇಬ್ಬರು ಫ್ರೆಂಡ್ಸ್ ಕುಡಿದು ಅಲ್ಲೇ ಬಿದ್ದಿರ್ತಾರೆ. ವಿಕ್ಕಿ ಮಾತ್ರ, ನಾನ್ಯಾಕೆ ನನ್ನ ಹುಡುಗಿಯಿಂದ ದೂರ ಇರಬೇಕು, ಏಯ್ ಎದ್ದೇಳ್ರೋ ಮೇಲೆ, ಕೂಗಿದ್ರೂ ಎದ್ದೇಳ್ತಿಲ್ವಲ್ಲ, ನೀವು ಯಾರೂ ನನ್ನವರಲ್ಲ, ನನ್ನ ದುಡ್ಡು ಹಿಂದೆ ಬಂದವರು, ನಿಮ್ಮನ್ನು ನಂಬಿದ್ದೀನಲ್ಲ, ಸುಮ್ಮನೆ ಮೈ ಮುಟ್ದೇನೆ ಅದನ್ನೇ ಇಟ್ಕೊಂಡು ಆ ಭಾರ್ಗವಿ ನನ್ನನ್ನೇ ರುಬ್ತವಳೆ, ಇದೇ ಕಾರಣ ಇಟ್ಕೊಂಡು ರಿತು ಮನೆಯವರು ನನ್ನನ್ನು ಅವಳ ಜೊತೆ ಸುತ್ತಾಡೋಕೆ ಬಿಡ್ತಿಲ್ಲ, ಇನ್ನು ನಮ್ಮನೆಯವರು ಅವ್ರು ಯಾರಿಗೂ ನನ್ನ ಮೇಲೆ ಒಂಚೂರು ಕೇರೇ ಇಲ್ಲ ಅಂತ ಕುಡಿತಾ ಒಂದೊಂದು ಸಲ ಈ ಮನೆಯೂ ನಂದಲ್ಲ ಅನಿಸುತ್ತೆ, ಇಲ್ಲಿ ಹೇಳೋರು ಕೇಳೋರು ನಡೆಯೋದು ಎಲ್ಲ ಅಕ್ಕನ ಮಾತು, ಅವಳದ್ದೇ ಸಾಮ್ರಾಜ್ಯ, ಅವಳ ತಾಳಕ್ಕೆ ತಕ್ಕನಂಗೆ ಕುಣಿಯೋರು. ಭಾರ್ಗವಿ ನನ್ನ ರೋಡಲ್ಲಿ ನಾಯಿಗೆ ಹೊಡೆದಂಗೆ ಹೊಡಿತಿದ್ರು ಒಡ ಹುಟ್ಟಿದ ಅಕ್ಕ ಅನ್ಸ್ಕೊಂಡವಳು ಸೈಲೆಂಟಾಗಿದ್ಲು, ಮದುವೆನೇ ಅವಳು ಪರಮ ಗುರಿ ಅಂದ್ಕೊಂಡಿದ್ದಾರೆ, ಅದಕ್ಕೆ ನಾವೆಲ್ಲ ಸತ್ರೂಪ ತೊಂದರೆ ಇಲ್ಲ, ನೀವೆಲ್ಲ ನನ್ನ ಫ್ರೆಂಡ್ಸು ನನ್ನವರು ಅಂತ ಯಾರೂ ಉಳ್ಕೊಂಡಿಲ್ಲ, ನನಗೆ ಯಾರೂ ಬೇಡ ಅಂತಾನೆ ವಿಕ್ಕಿ. ಈಚೆ ನಿರ್ಮಲಾ, ಇವತ್ತು ವಂದನಾಗೆ ಫೋನ್ ಮಾಡಿದ್ದೆ ಸಾಕ್ಷಿ, ಏನೋ ಎಡವಟ್ಟಾಗಿದೆ, ಅವಳು ಸರಿಯಾಗಿ ಮಾತೇ ಆಡಲಿಲ್ಲ, ಏನು ಅಂತ ಗೊತ್ತಾಗಲಿಲ್ಲ ಅಂತಾರೆ. ಅದೇ ಅಕ್ಕ, ಎಂಗೇಜ್ಮೆಂಟ್ ರಿಂಗ್ ಅದರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಬೇಜಾರು ಮಾಡ್ಕೊಂಡಂಗಿದೆ ಅಂತಾಳೆ ಅನಿಸುತ್ತೆ ಅಂತಾಳೆ ಸಾಕ್ಷಿ. ಅದೇ ವಿಷಯ ಆಗಿದ್ದರೆ ನನ್ನ ಹತ್ರ ಹೇಳಿರೋಳು ಸಾಕ್ಷಿ, ಈ ಥರ ವಿಷಯಕ್ಕೆ ನನ್ನ ಹತ್ರ ಎಷ್ಟು ಸಲ ಸಿಟ್ಟು ಮಾಡ್ಕೊಂಡಿಲ್ವಾ, ಅದಲ್ಲ ವಿಷಯ, ಅವ್ರ ಮನೇಲಿ ಏನೋ ಆಗಿದೆ ಅನಿಸುತ್ತೆ, ಯಾರನ್ನು ಕೇಳಿದ್ರೂ ಗೊತ್ತಾಗುತ್ತೆ, ಒಂದು ನಿಮಿಷ ಇರು ಶ್ಯಾಮ್ಗೆ ಫೋನ್ ಮಾಡ್ತೀನಿ ಅಂತ ಮಾಡ್ತಾರೆ ನಿರ್ಮಲಾ.
ಹಲೋ ಮೇಡಮ್ ಅಂತಾನೆ ಶ್ಯಾಮ್. ಶ್ಯಾಮ್, ನೀನು ಶಕ್ತಿ ಅಣ್ಣನ ಮನೆಗೆ ಹೋಗಿದ್ಯಲ್ಲ, ಅಲ್ಲಿ ನಡಿಬಾರ್ದ ಘಟನೆ ಏನಾದರೂ ನಡೀತಾ ಅಂತಾರೆ ನಿರ್ಮಲಾ. ಯಾವ ವಿಷಯ ಮೇಡಮ್ ಅಂತಾನೆ ಶ್ಯಾಮ್. ಮೊನ್ನೆ ನಡೆದಿರೋ ಪಾರ್ಟಿ ಅಥವಾ ಕೇಸ್ ಬಗ್ಗೆ ಏನಾದರೂ ತಲೆಬಿಸಿ ಇದೆಯಾ? ಹೊಸ ಗಲಾಟೆ ಏನಾದರೂ ಆಯಿತಾ ಶ್ಯಾಮ್ ಅಂತಾರೆ ನಿರ್ಮಲಾ. ಒಂದು ಘಟನೆ ನಡೀತು. ಭಾರ್ಗವಿನ ಕೋರ್ಟಿಂದ ಒದ್ದು ಓಡಿಸಿದ್ದೀವಲ್ಲ, ಅವಳೀಗ ಮತ್ತೆ ಬಂದಿದ್ದಾಳೆ. ಕೋರ್ಟಲ್ಲಿ ಠಿಕಾಣಿ ಹೊಡೆದು ಕೂತಿದ್ದಾಳೆ. ಮತ್ತು ಇನ್ಯಾವುದೋ ಸಾಕ್ಷಿ ಕೋರ್ಟ್ಗೆ ಬರ್ತೀನಿ, ಕೋರ್ಟಲ್ಲಿ ವಿಚಾರಿಸ್ಕೋತೀನಿ ಅಂತ ಜೆ ಪಿ ಸರ್ ಮತ್ತು ಶಕ್ತಿ ಸರ್ ಬಗ್ಗೆ ಕೇವಲವಾಗಿ ಮಾತಾಡಿದ್ಲು ಮೇಡಮ್. ಇನ್ನೇನು ಕೇಸ್ ಮುಗಿಯೋಷ್ಟರಲ್ಲಿ ಮತ್ತೆ ತಲೆನೋವು ಜಾಸ್ತಿ ಆಗ್ತಾ ಇದೆ ಮೇಡಮ್ ಅಂತಾನೆ ಶ್ಯಾಮ್. ಓಕೆ ಶ್ಯಾಮ್, thanks ಅಂತ ಕಾಲ್ ಕಟ್ ಮಾಡ್ತಾರೆ ನಿರ್ಮಲಾ. ಕೇಸ್ ಮುಗಿದ ಮೇಲೆ ಮದುವೆ ಅಂದಿದ್ವಲ್ವಾ, ಅದಕ್ಕೆ ವಂದನ ಟೆನ್ಷನ್ ಮಾಡ್ಕೊಂಡಿರ್ಬೋದು ಅಂತಾಳೆ ಸಾಕ್ಷಿ. ಎಲ್ಲ ಆ ಭಾರ್ಗವಿಂದನೇ ಆಗ್ತಿರೋದು ಅಂತಾರೆ ನಿರ್ಮಲಾ. ಅವಳು ವಿಷಯ ಬಿಡಿ ಅಕ್ಕ, ಹೇಗಿದ್ರು ಭಾವ ಅವಳನ್ನು ಸೋಲಿಸ್ತಾರೆ. ಆಮೇಲೆ ಅವಳ ಅಪ್ಪ ಅಮ್ಮ ಯಾವುದೋ ಒಂದು ಕಮಂಗಿನ ತಂದು ಅವಳಿಗೆ ಗಂಟಾಕ್ತಾರೆ. ಅಲ್ಲಿಗೆ ಅವಳು ಕೇಸ್ ಕೇಸ್ ಕ್ಲೋಸ್. ಅವಳು ಸೊಸೆಯಾಗಿ ಹೋಗೋ ಮನೆ ಅಂತೂ ಅದೋ ಗತಿ ಅಂತಾಳೆ ಸಾಕ್ಷಿ. ಪಾಪ ವಂದನ ಎಷ್ಟು ಬೇಜಾರಾಗಿದ್ದಾಳೋ ಏನೋ, ಫೋನ್ ಮಾಡಿ ಸಮಾಧಾನ ಹೇಳ್ತೀನಿ ಅಂತ ನಿರ್ಮಲಾ ಹೋಗ್ತಾರೆ. ಈಚೆ ವಿಕ್ಕಿ, ಅವಳೊಬ್ಬಳೇ ಸಾಕು, ನಾಳೆನೇ ಯಾವುದಾದ್ರೂ ದೇವಸ್ಥಾನದಲ್ಲಿ ಮದುವೆ ಆಗಿಬಿಡ್ತೀನಿ, ಅವಳನ್ನು ಕರ್ಕೊಂಡು ಯಾವುದಾದ್ರೂ ಬೇರೆ ದೇಶಕ್ಕೆ ಹೋಗಿ ಸೆಟ್ಲ್ ಆಗ್ತೀನಿ, ಯಾರ ಸಹವಾಸನೂ ಬೇಡ, ನಾನು ಅಂದ್ಕೋತಾ ಇರೋದೇ ಕರೆಕ್ಟ್. ಈ ಕೇಸ್ ಮುಗಿದೆ ನಾನು ಮದುವೆ ಆಗೋಕ್ಕಾಗಲ್ಲ. ಇದಕ್ಕೆಲ್ಲ ಕಾರಣ ಆ ಸಂಧ್ಯಾ. ಅಂಥದ್ದೇನು ಮಾಡಿದೆ? ಚೂಡಾಯಿಸಿದೆ, ಮೈ ಮುಟ್ಟಕ್ಕೆ ಹೋದೆ, ಅದಕ್ಕೆ ನನ್ನ ಕೆನ್ನೆಗೆ ಹೊಡೆದು ಓಡಿದ್ಲಲ್ಲ. ಈ ಥರ ಅದೆಷ್ಟು ಜನ ಹುಡುಗಿರನ್ನು ನೋಡಿಲ್ಲ ನಾನು. ಬೇರೆಯವ್ರ ಥರ ಅಡ್ಜಸ್ಟ್ ಆಗಿದ್ದಿದ್ರೆ ಕೈ ತುಂಬ ದುಡ್ಡು ಸಿಕ್ತಿತ್ತಲ್ಲೇ. ಅಷ್ಟೊಂದು ದುಃಖ ಆಗಿದ್ದರೆ ನೇಣು ಹಾಕ್ಕೊಂಡು ಸಾಯಬೇಕಿತ್ತು. ಈ ಒಂದು ಕಾರಣ ಇಟ್ಕೊಂಡು ಆ ಭಾರ್ಗವಿ ಆಟ ಆಡ್ತಿದ್ದಾಳೆ. ಮೊದಲು ಸಂಧ್ಯೆನ ಮುಗಿಸ್ತೀನಿ, ಆಮೇಲೆ ಆ ಭಾರ್ಗವಿ ಅದು ಯಾರನ್ನ ಮುಂದೆ ಇಟ್ಕೊಂಡು ಕೇಸ್ ನಡೆಸ್ತಾಳೋ ನಾನು ನೋಡ್ತೀನಿ. ಒಂದು ಸಲ ಈ ಕೇಸ್ ಮುಗಿಲಿ, ಆಮೇಲೆ ಭಾರ್ಗವಿ ನಿನ್ನ ಕತೆ ಮುಗಿಸ್ತೀನಿ. ಇದು ಈ ವಿಕ್ರಮ್ ಭೂಪತಿ ಮಾಡ್ತಿರೋ ಚಾಲೆಂಜ್ ಅಂತಾನೆ. ಈಚೆ ಜೀವಿತ ಅಣ್ಣನ ಕೆನ್ನೆಗೆ ಬಾರಿಸಿ, ಇಷ್ಟೆಲ್ಲ ನಡೆದಿದ್ರು ನಿನಗೆ ಎಲ್ಲ ವಿಷಯ ಗೊತ್ತಿದ್ರೂ ಕೂಡ ಸುಮ್ಮನೆ ಇದೆಯಾ? ಆ ಲೋಫರ್ ವಿಕ್ಕಿನ ಉಳಿಸೋದಕ್ಕೆ ಒಂದು ಹುಡುಗಿ ಪರ ಮಾತಾಡಲಿಲ್ವ ಅಣ್ಣ ನೀನು? ನನಗೆ ನೀನು ಅಣ್ಣ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಿದೆ ಅಂತಾಳೆ. ಏನು ಜೀವನ್, ನಿನ್ನ ತಂಗಿ ಸುತ್ತ ಹುಡುಗರು ನಿಂತಿದ್ದಾರೆ ಅಂದ್ಕೂಡಲೇ ಅದೆಷ್ಟು ಭಯಪಟ್ಟೆ. ಇದೇ ತಪ್ಪು ಸಂಧ್ಯೆ ಜೊತೆ ನಡಿಬೇಕಾದ್ರೆ ಯಾಕೆ ತಡೀಲಿಲ್ಲ ಅಂತಾಳೆ ಭಾರ್ಗವಿ. ಮೇಡಮ್, ನಾನು ತಡೆಯೋಕೆ ಪ್ರಯತ್ನ ಪಟ್ಟೆ, ಆದರೆ ಅಂತಾನೆ ಜೀವನ್. ನಯವಾಗಿ ಬೇಡ ಅಂದಿದ್ರೆ ಅವರು ಕೇಳಲಿಲ್ಲ, ಸುಮ್ಮನಾದ್ರಿ. ಅದೇ ಜಾಗದಲ್ಲಿ ನಿನ್ನ ತಂಗಿ ಇದ್ದಿದ್ರು ಹಾಗೆ ಮಾಡ್ತಿದ್ರಾ? ನಿಮ್ಮ ಮನೆ ಜೊತೆ ನಡೆದ್ರೆ ಅನ್ಯಾಯ, ಬೇರೆಯವ್ರ ಮನೆ ಹೆಣ್ಮಕ್ಳ ಜೊತೆ ನಡೆದ್ರೆ ಮೋಜು ಅಲ್ವಾ? ಸಾರಿ ಜೀವಿತ, ನಿನಗೆ ತೊಂದರೆ ಕೊಡೋ ಯಾವ ಉದ್ದೇಶನೂ ನಮಗೆ ಇರಲಿಲ್ಲ. ನಿಮ್ಮ ಅಣ್ಣ ಸಂಧ್ಯೆ ಜೊತೆ ತಪ್ಪಾಗಿ ನಡ್ಕೊಂಡು ಇಲ್ಲ, ಆದರೆ ಅವನ ತಪ್ಪನ್ನು ತಡೀದೆ ವಿಕ್ಕಿ ಜೊತೆ ಇದ್ದಾರೆ ಅನ್ನೋ ಕಾರಣಕ್ಕೆ ಸಿಟ್ಟಿರೋದು ಸಹಜ ಅಲ್ವಾ? ಈ ಸ್ಥಿತಿನ ಅವನಿಗೆ ಅರ್ಥ ಮಾಡಿಸೋಕೆ ನಾವು ಈ ಥರ ಪ್ಲ್ಯಾನ್ ಮಾಡಬೇಕಾಯ್ತು. ನಿನಗೆ ಭಯ ಆಗುತ್ತೆ ಅಂತ ಗೊತ್ತಿತ್ತು, ರಿಯಲಿ ಸಾರಿ ಅಂತಾಳೆ ಭಾರ್ಗವಿ. ಪರವಾಗಿಲ್ಲ ಅಕ್ಕ, ನಾನು ಇಷ್ಟು ದಿನ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲ ತುಂಬ ಒಳ್ಳೆಯವರು ಅಂದ್ಕೊಂಡಿದ್ದೆ, ನಿಮ್ಮಿಂದ ನಿಮ್ಮಿಂದಾಗಿ ಇವತ್ತು ನಿಜ ಗೊತ್ತಾಯಿತು. Thanks ಅಕ್ಕ. ಅಣ್ಣ, ನಿನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪು ಮಾಡೋರಿಗೆ ಸಪೋರ್ಟ್ ಮಾಡ್ತಿದ್ಯಾ, ಅದು ಕೂಡ ತಪ್ಪೇ. ನೀನು ಇವತ್ತು ಅವ್ರ ವಿರುದ್ಧ ನಿಂತಿಲ್ಲ ಅಂದರೆ ಮುಂದೊಂದು ದಿನ ಅವರಿಂದನೇ ನನಗೆ ಈ ರೀತಿ ಆಗ ಸ್ಥಿತಿ ಬರ್ಬೋದಲ್ವ ಅಣ್ಣ, ಆಗೇನು ಮಾಡ್ತೀಯಾ ಅಂತಾಳೆ ಜೀವಿತ. ಬಿಡ್ತು ಅನ್ನು ಪುಟ್ಟಿ, ಹಾಗೆಲ್ಲ ಮಾತಾಡಬೇಡಮ್ಮ ಅಂತಾನೆ ಜೀವನ್. ನೋಡು ಅಣ್ಣ, ನೀನು ಮಾಡಿರೋ ತಪ್ಪಿಗೆ ನಿನಗೆ ಕ್ಷಮೆ ಸಿಗಬೇಕು ಅಂದರೆ ನೀನು ಈ ಅಕ್ಕನ ಪರವಾಗಿ ಸಾಕ್ಷಿ ಹೇಳು. ತಪ್ಪು ಮಾಡಿರೋ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಜೈಲು ಸೇರಬೇಕು. ಹಾಗಿದ್ರೆ ಮಾತ್ರ ನಾನು ನಿನ್ನ ಅಣ್ಣ ಅಂತ ಒಪ್ಕೋತೀನಿ, ಇಲ್ಲ ಅಂದರೆ ನನಗೂ ನಿನಗೂ ಸಂಬಂಧ ಇಲ್ಲ ಅಂತಾಳೆ ಜೀವಿತ. ಇಲ್ಲ ಜೀವಿತ, ನೀನು ಹೇಳಿದ ಹಾಗೆ ಕೇಳ್ತೀನಿ. ಭಾರ್ಗವಿ ಮೇಡಮ್, ನನಗೆ ಈ ಬುದ್ಧಿ ಮೊದಲೇ ಇರಬೇಕಿತ್ತು. ನೀವು ಯಾವಾಗ ಕರೆದ್ರೂ ನಾನು ಬಂದು ಸಾಕ್ಷಿ ಹೇಳ್ತೀನಿ ಅಂತಾನೆ ಜೀವಿತ್. ಈಗ ಸದ್ಯಕ್ಕೆ ಯಾರಿಗೂ ಕಾಣಿಸದೇ ಇರೋ ಹಾಗೆ ತಲೆ ಮರೆಸ್ಕೊಂಡಿರು. ನಾಳೆ ಕೋರ್ಟ್ ಹಿಯರಿಂಗ್ ಇದೆ, ಅವಶ್ಯಕತೆ ಇದ್ದರೆ ನಾನು ನಿಮ್ಮನ್ನು ಬರೋಕ್ಕೆ ಹೇಳ್ತೀನಿ, ಅಲ್ಲಿವರೆಗೂ ಯಾರ ಕಣ್ಣಿಗೂ ಕಾಣಿಸ್ಕೋಬೇಡ ಅಂತಾಳೆ ಭಾರ್ಗವಿ. ಸರಿ ಮೇಡಮ್ ಅಂತ ಜೀವನ್ ಜೀವಿತ ಅಂತ ತಂಗಿನ ತಬ್ಕೊಂಡು ಅಳ್ತಾನೆ. ಈಚೆ ವಿಕ್ಕಿ ಫ್ರೆಂಡ್ಸ್ಗೆ ಎಚ್ಚರನೇ ಆಗಲ್ಲ. ವಿಕ್ಕಿಗೆ ಎಚ್ಚರಾಗಿ ಟೈಮ್ ನೋಡಿ ಇವತ್ತು ಕೋರ್ಟ್ ಹಿಯರಿಂಗ್ ಇದೆ, ಏ ಎದ್ದೇಳ್ರೋ ಅಂತ ಫ್ರೆಂಡ್ಸ್ನ ಎಬ್ಬಿಸಿ ಕೋರ್ಟ್ಗೆ ಹೋಗಬೇಕು, ಕೋರ್ಟ್ ಹಿಯರಿಂಗ್ ಇವತ್ತು. ಜೀವನ್ ಎಲ್ಲೋ ನಮ್ಮ ಜೊತೆನೇ ಇದ್ನಲ್ಲ, ಎಲ್ಲಿ ಹೋದ ಅಂತ ನೆನ್ಪು ಮಾಡಿಕೊಂಡು ಯಾರ್ದೋ ಕಾಲ್ ಬಂದಿತ್ತು, ತಕ್ಷಣ ಅರ್ಜೆಂಟಲ್ಲಿ ಹೊರಟೋದ ಅಂದರೆ ಹೋದವನು ಬಂದೇ ಇಲ್ವಾ ಅಂತ ವಿಕ್ಕಿ ಅವನಿಗೆ ಕಾಲ್ ಮಾಡ್ತಾನೆ. ಆದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಮಗ ಅವನೇನಾದರೂ ಭಾರ್ಗವಿ ಕಡೆ ಹೋಗಿರ್ಬೋದಾ ಅಂತಾನೆ ಫ್ರೆಂಡ್. ಆಗ ವಿಕ್ಕಿ ಅವನ ಕೆನ್ನೆ ಬಾರಿಸಿ, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ, ಅವನೇ ಯಾಕೋ ಭಾರ್ಗವಿ ಜೊತೆ ಹೋಗ್ತಾನೆ, ಎಲ್ಲರೂ ಅವನಿಗೆ ಕಾಲ್ ಮಾಡಿ ಅಂತಾನೆ ವಿಕ್ಕಿ. ಆಗ ಫ್ರೆಂಡ್ಸ್ ಕಾಲ್ ಮಾಡ್ತಾನೆ ಇರ್ತಾರೆ. ಆ ಲೋಫರ್ ಮೊದಲೇ ಭಾರ್ಗವಿ ಸಂಧ್ಯನ ಪರ ಮಾತಾಡ್ತಿದ್ದ, ನಿಜವಾಗ್ಲೂ ಅವನು ಅವ್ರ ಜೊತೆನೇ ಸೇರ್ಕೊಂಡ್ಬಿಟ್ಟಿದ್ರೆ ಅಂತ ವಿಕ್ಕಿ ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡಿ ಎಲ್ಲ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.